Laila fast fast fast. Yashika fast fast fast. ಬಾಟ್ಲಿಲಿ ಬೇಗ ನೀರು ತುಂಬಿಸಿ ತುಂಬಿಸಿ ತುಂಬಿಸಿ. Lakshmi fast fast fast. Ashwini ಬೇಗ ಓಡಿ ಬರಬೇಕು, ಫಾಸ್ಟಾಗಿ ತುಂಬಿಸಿ ತುಂಬಿಸಿ. ಲೈಲಾ ಓಡ್ ಬರಬೇಕು, ಫಾಸ್ಟಾಗಿ ತುಂಬಿಸಿ ತುಂಬಿಸಿ ತುಂಬಿಸಿ. ಬಾಟಲ್ ಕಾಲು ಭಾಗ ನೀರು ತುಂಬಿದೆ. ನೀರನ್ನ ಕೆಳಗಡೆ ಚೆಲ್ಲಬೇಡ್ರಿ, ಕರೆಕ್ಟಾಗಿ ಬಾಟ್ಲಿ ತುಂಬಿಸಿ, ಬೇಗ ತುಂಬುತ್ತೆ. ಫಾಸ್ಟ್ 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 ಮಾಡಿ, ಫಾಸ್ಟ್ ಮಾಡಿ, ರನ್ ಮಾಡಿ, ರನ್ ಮಾಡಿ. ಯಶಿಕಾ ಫಾಸ್ಟ್ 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 ಮಾಡಿ, ಓಡಿ ಓಡಿ ಓಡಿ, ಬೇಗ ಬೇಗ ಓಡಿ ಓಡಿ. ಬಾಟಲ್ ಅರ್ಧ ತುಂಬಿದೆ ಇವಾಗ, ಇಬ್ಬರು ಅರ್ಧ ಅರ್ಧ ಸಮ ಆಗಿದೆ. ಇವಾಗ ಯಾರು ಫಾಸ್ಟಾಗಿ ಬರ್ತಾರೋ ಅವ್ರು ಗೆಲ್ಬೋದು. ಫಾಸ್ಟಾಗಿ ತುಂಬಿಸಿ ತುಂಬಿಸಿ. ಅಶ್ವಿನಿ ಕರೆಕ್ಟಾಗಿ ನೀರು ಹಾಕಿ, ಕೆಳಗಡೆ ನೀರು ಚೆಲ್ಲಬೇಡ್ರಿ, ಫಾಸ್ಟಾಗಿ ಹಾಕಿ. Fast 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 Ashwini fast. Laila ಅವರು ಐಶ್ವರ್ಯ ಅವ್ರ ತಂಡ ಇಬ್ಬರು ಸೇಮ್ ಆಗಿ ನೀರು ಓಡ್ತಾ ಇದೆ. ಅಶ್ವಿನಿ ಮತ್ತು ಭುವನ ಇಬ್ಬರದ್ದು ನೀರು 0.75% ತುಂಬಿದೆ, ಇನ್ನೊಂದು 0.25% ಇದೆ. ಬೇಗ ರನ್ ಮಾಡಿ, ರನ್ ಮಾಡಿ. ಯಶಿಕಾ ಬೇಗ ಬೇಗ ಓಡಿ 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 ತುಂಬಿಸಿ ತುಂಬಿಸಿ ತುಂಬಿಸಿ, ಸ್ವಲ್ಪದ್ರಲ್ಲಿದೆ. ಅಶ್ವಿನಿ ನೀರನ್ನ ಚೆಲ್ಲಬೇಡಿ, ಕರೆಕ್ಟಾಗಿ ಹಾಕಿ ಓಡಿ. ಲೈಲಾ ಅವರು ಬಾಟ್ಲನ್ನು ಪೂರ್ತಿ ತುಂಬಿಸಿ, ಅವರು ಪೂರ್ತಿ ತುಂಬಿಸ್ತಾ ಇದ್ದಾರೆ, ತುಂಬಿದ್ದಾರೆ. ವಿನ್ ಆದ್ರೆ ಲೈಲಾ.